ಆಹಾ.
ಬ್ರಹ್ಮನ ಪಾಲ ಬ್ರಹ್ಮ ತಗೊಂಡಾನ.
ಹೌದು.
ಯಾಕ ಹಣಿಬಾರ ಬರ್ಯಾಕ ಏನ್ ಬೇಕಾಗಿತ್ಲ?
ಹೌದ್.
ಬ್ರಹ್ಮನ ಪಾಲ ಬ್ರಹ್ಮ ತಗೊಂಡಾನ, ವಿಷ್ಣುನ ಪಾಲ ವಿಷ್ಣು ತಗೊಂಡಾನ, ಮಹೇಶಿಂದ ಮಹೇಶ್ ತಗೊಂಡಾನ.
ವಿಷ್ಣು
ಅವಾಗ ಹೇಳಿದ್ರ ಅವ್ರಿಗೆ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವ ಮಹೇಶ್ವರ
ಏನತ್ತ? ಗುರುರ್ ಸಾಕ್ಷಾತ್
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುದು. ಮೊದಲನೇ ದೇವರದಾರಂದ್ರು ಗುರುರ್ ಬ್ರಹ್ಮ ಗುರುರ್ ವಿಷ್ಣು.
ಹೌದ್. ಹೌದ್.
ನಿನ್ನ ದೇವರ ಮೊದಲ ಗುರು.
ಹೌದ್.
ಅದಕ್ಕೆ ಅವ್ರು ಸುಮ್ಮನೆ ಹೇಳಿಲ್ಲ ಅದನ್ನ.
ಹೌದ್ ಹೌದು.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವ ಗುರು ಸಾಕ್ಷಾತ್ ಮಹೇಶ್ವರಿ. ಈ ಮಾತ ಸುಳ್ಳು ಮಾಡಿ ಏನಾರು ಮಾತಾಡ್ಕೋಬೇಕಾರ ಮಾತಾಡು.
ಹೌದು ಹೌದು.
ಹೌದು ಪುಂಡ್ಲಿಕಣ್ಣ, ಇವತ್ತು ಗುರುವಿನ ಸೋಲ್ಸಿ ನೀವು ವಾದಿಪ ಅಂತ ಹೇಳ್ತಾನೆ. ಮತ್ತ ನೀ ಅಟ್ಟ ದೇವ್ರದಾಡು, ಯಾವ ಬೇಕಾದ ದೇವ್ರದಾಡು, ನಿಂಗೆ ಹೇಳ ಒಂದೇ ಮಾತ, ನೀ ಬೇಕಾದ ದೇವ್ರ ತಗೊಂಡು ಬಾ, ಆ ದೇವ್ರಿಗೆ ಗುರು ಮಾಡೋದು ಹೋದ ನನ್ನ ಹೆಸರು ಹನುಮಂತ ಮಾಸ್ತರ್ ಅಂತ ಕರಿಬೇಡ.
ಇವ್ರಾಗ ಹೌದ್. ಹೌದು ಹೌದು. ನೋಡಿ ಹಾಕ್ತಪ್ಪ ಹ್ಯಾಂಡೈತೆ ಅದ ಒಳಗ.
ಇನ್ನೊಂದು ಮಾತು ಹೇಳಿದವರು, ನೀವು ಇಷ್ಟೆಲ್ಲ ಜಗತ್ತಿನಾಗ ಹಾಡವರು, ಆ ತಪ್ಸಿ ಸಿದ್ದನಗೌಡ್ರ ಹೆಸರು ಯಾಕೆ ತಗೋಲಿಲ್ಲ?
ಹೌದು. ಹಾ ಹಾ ಹಾ.
ನೀವು ಲಕ್ಷ ಕೊಟ್ಟು ಕೇಳ್ತ ಬರೀ ವಿಷಯ.
ಜರ ದೌಡು ಬರ್ತ ಬರೀ ಗೊತ್ತಾಕತೆ.
ಇಲ್ಲಿ ನಮ್ಮ ಅಣ್ಣಗಳು 5 ಮಂದಿ ಯೂಟ್ಯೂಬ್ ಹಚ್ಚಾರು.
ಹೌದ್.
ನಿಮಗೆ ಬೇಕಾದ್ರೆ ಅವ್ರ ಹತ್ರಕ್ಕೆ ಮತ್ತೆ ಅದನ್ನ ಬಿಡಿಸ್ಕೋರಿ.
ಒಂದು ಕ್ಲಿಪ್.
26 ವರ್ಷ ಆಯ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದೊಳಗ ಸಿದ್ಧರ ಸಿದ್ಧಾರ್ಥಕ ಒಳಗ ಒಂದೇ ಮಣಿತನದ ಮೇಳ, ಇದು ಅಣ್ಣ ತಮ್ಮರ ಮೇಳ.
ಹಾ ಹಾ. ಹೌದು ಹೌದು.
5 ಮಂದಿ ಗೌರ್ಮೆಂಟ್ ನೌಕರಿ ಮಾಡ್ಕೊಂಡು ಈ ಮೇಳ ನಡಿಬೇಕಾರ ತಪ್ಸಿ ಸಿದ್ದನಗೌಡರ ಆಶೀರ್ವಾದ ಮೊದಲೇ ಹೇಳಿ ನಾನು.
ಹೌದು ಹೌದು.
ಗುರುವಿನ ಮಗ ಅದಾವ, ಗುರುವಿನ ಯಾವತ್ತೂ ಮರೆಯಂಗಿಲ್ಲ. ಇದು ಎಚ್ಚರಿಲ್ಲ ನಿಮಗ.
ಹೌದು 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 ಹೌದು.
ಯಾಕ ಜಗತ್ತಿನೊಳಗೆ ಹೋದ ದಂಡಿಗೆ ಮುಟ್ಸೋ ಗುರು ಅದಾನು.
ಹೌದ್. ಹೌದ್.
ಇದನ್ನ ಎಚ್ಚರ ಇಟ್ಟುಕೊಂಡ
ಮತ್ತ ಅವರು ಗುರುವಿನ ಹೆಸರು ಎತ್ತು ಬಂದಾರ ಮೊದಲ.
ಯಾಕಂದ್ರ ಜಗತ್ತಿನೊಳಗ ನೀನು ಒಬ್ಬ ಗುರುವಿನ ಬಲ್ಯ ಕಲಿತ ಇವತ್ತು ಈ ಸ್ಥಾನಕ್ಕೆ ಬಂದಿದಿ, ನಾನು ಒಬ್ಬ ಗುರುವಿನ ಬಲ್ಯ ಕಲಿತ ಈ ಸ್ಥಾನಕ್ಕೆ ಬಂದನಿ.
ಹೌದ್.
ಇದಕ್ಕೆ ಮೋಕ್ಷಕ್ಕೆ ಹೋಗಬೇಕಾದ ಮಾನವ ಜನ್ಮಕ್ಕೆ ಗುರುನೇ ಬೇಕು.
ಹೌದು ಹೌದು.
ಯಾಕ ಮಣ್ಣಿನ ಶರೀರ ಇದು ಮಣ್ಣಾಗಿ ಹೋಗ್ತದ, ದುಡ್ಸಂದು ಚೆನ್ನಾಗಿ ಸುಳ್ಳ ಕುಂಡ್ರಬೇಡ ಮೌನಾಗಿ ಅಂತೇಳಿ ನಮ್ಮ ಗುರುಗಳು ಹೇಳಿದ ಪ್ರಕಾರ ಇವತ್ತು ಜಗತ್ತಿನೊಳಗೆ ನಾವು ನಡಿಬೇಕಾಗ್ಯದ.
ಹೌದು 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 ಹೌದ್ರಿ ಸರ.
ಅದಕ್ಕೆ ಮುಂದಿನ ಸಂಧಿಗೆ ಯಾವ್ದು ಗುರು ಸಂಪ್ರದಾಯ ಅದ, ಯಾವ್ದು ದೇವರ ಸಂಪ್ರದಾಯ ಅದ?
ಹೌದು. ಹೌದು.
ನಿನ್ನ ದೇವರಿಗೆ ಎಲ್ಲಿ ಇಂಥ ರೂಪೆ, ಇವ ವಿಷ್ಣು, ಇವ ಪರಮಾತ್ಮ, ಇವ ಹರಿ, ಇವ ನಾರದ, ಹಿಂಗ ಹೆಸರಿಟ್ಟವ ನನ್ನ ಗುರುಹಾನು.
ಹೌದ್. ಹೌದ್. ಹೌದು. ಹೌದು ಹೌದು.
ಇಲ್ಲ ನಿನ್ನ ದೇವರಿಗೆ ನಿನ್ನ ದೇವರೇ ಇಂಥವದನ್ನ ಕರ್ದನಂತ ತೋರಿಸ್ಕೊಡು, ನಾ ಸೋತಂಗ ನೀ ಗೆದ್ದಂಗ.
ಹೌದು ಹೌದು. ಯಾಕ್ರಿ?
ಮತ್ತ ನಿನ್ನ ದೇವರಿಗೆ ಮಾತ್ರ ಇಂಥವನೇ ಅದಾನ ಅಂತೇಳಿ ತೋರಿಸ್ಕೊಟ್ಟವ್ ಗುರು ಅದಾನು.
ಹೌದು ಹೌದು ಹೌದು.
ಅದನ್ನ ಮಾತ್ರ ನಾ ತೋರಿಸ್ಕೊಡ್ತನು.
ಹೌದು, ಟೀಕದರಿಪ್ಪ ಮಾತ.
ಸುಮ್ಮನೆ ಏನಾರ ಸರ್ಬಿ ಸುತ್ತಿ
ಕತೆ ಹೇಳಿ ಹೋಗುದ್ ಬೇಡ ತಾಸುಗಟ್ಲೆ.
ಹಾ, ಯಾಕಂದ್ರ ಬಹಳಷ್ಟು ಜನರಿಗೆ ಕತ್ತಿಗಳು ಬಹಳ ಗೊತ್ತದ ಈಗೆಲ್ಲ.
ಹೌದು ಹೌದು.
ಯಾಕಂದ್ರೆ ಇಲ್ಲಿ ಮಾತಾಡತ್ತೀರಿ ಅಂದ್ರ ಬಾಂಬೆದಾಗ ನಮ್ಮ ಗಡಿ ಭಾಗದೊಳಗ ಕೂತು ನಮ್ಮ ಅಣ್ಣಗಳ ವಿಷಯ ಕೇಳ್ತಾರ ಲೈವ್ ಈಗ.
ಹೌದು.
ಅದಕ್ಕೆ ಅಂತ ಪಾಸ್ಟ್ ದುನಿಯಾದೊಳಗ ಬಹಳ ಸೆರ್ಬಿ ಸುತ್ತದ ಬ್ಯಾಡಲ್ಲನ್ನ.
ಹೌದ್. ಹೌದ್.
ಸತ್ಯ ಧರ್ಮದ ಒಂದು ಐದು ನುಡಿ ಕ್ಯಾಲಿ ಹಾಡಿ ಮತ್ತ ಯಾಕಂದ್ರೆ ನಾವು ದೇವರಿಗೆ ಸುಮಾರು ಅಂತ ಹೇಳತ್ತಿಲ್ಲ.
ಮತ್ ನಡ್ಬಾರ್ಕ್ ಮಾತಾಡೋನು. ಹೌದ್.
ಯಾಕ ದೇವರ ಗುರು ವಾದ ಮಾಡತ್ತೇವ ಅಂದ್ರ ದೇವರಿಗೆ ಸುಮಾರು ಅಂತ ಹೇಳಿ ಮಾತಾಡೋದಲ್ಲ.
ಹೌದ್.
ಆದ್ರ ದೇವರಿಗೆ ಓದ ತೋರಿಸಿದವ ಗುರುಹಾನ. ಇದು ನಮ್ಮ ವಾದದ.
ಹೌದು ಹೌದು.
ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವ, ಗುರುರ್ ಸಾಕ್ಷಾತ್ ಅವನೇ ಪರಮಾತ್ಮ ಅಂತೇಳಿ ಇವತ್ತ ಗುರುವಿನಿಂದಲೇ ಕಾರಣ ಅಂತೇಳಿ ಇದು ನಮ್ಮ ವಾದದ.
ಪರಬ್ರಹ್ಮ. ಹೌದ್.
ಇನ್ನೊಂದು ಐದು ನುಡಿ ಕ್ಯಾಲಿ ಹಾಡಿ ಆ ನಮ್ಮ ಪುಂಡ್ಲಿಕನ್ನವರು ಯಾವ ಗುರುವಿನ ಬಲ್ಲೆ ಕಲ್ತಿಲ್ಲತ್ತವ್ರು ಅವ್ರು ದೇವ್ರ ನಾಮಸ್ಮರಣೆ ಮಾಡಿ ಮುಂದೆ ಎಲ್ಲಿ ಬೆಳೆಸ್ತಾರ ನೋಡು.
ಹಾಡೇ. ಹೌದ್. ಹಾ, ಮತ್ ನಾಗೂರ್ ಲಕ್ಷ್ಮಣ ಕಾಕ ಯಾಕೆ ಬರಾಕತೈತ್ರಿ ಹೆಸರ?
ಗುರು ಅದಾನ್ರಿ ಅವ.